ಏರ್ ಟೈಟ್ ಕಂಟೈನರಲ್ಲಿ 15 ದಿವಸದವರೆಗೂ ಇರ್ಬೋದು. ಇದು ಏನಾಗೋದಿಲ್ಲ, 15 ದಿವಸ ಚೆನ್ನಾಗಿರುತ್ತೆ. ಒಂದು ಡಬ್ಬದಲ್ಲಿ ಹಾಕಿ, ಪ್ಲಾಸ್ಟಿಕ್ ಡಬ್ಬನೋ ಸ್ಟೀಲ್ ಡಬ್ಬನೋ ಏನೋ ಕೆಳಗಡೆ ಪೇಪರ್ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಪೇಪರ್ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು 15 ದಿವಸದವರೆಗೂ ಏನೂ ಆಗೋದಿಲ್ಲ. ಹಾಯ್, ಹಲೋ, ನಮಸ್ಕಾರ. ನಾನು ಇವತ್ತು ಚಕ್ಲಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು 2 ಕಪ್ಪಷ್ಟು ಅಕ್ಕಿ ಹಿಟ್ಟು ತಗೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಜರಡಿ ಇಟ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಜರಡಿ ಇಟ್ಕೊಳ್ತೀನಿ. ನಾನು ಅಕ್ಕಿ ಹಿಟ್ಟು ಜರಡಿ ಇಟ್ಕೊಂಡಿದ್ದೀನಿ. ನಾನು ರೇಷನ್ ಅಕ್ಕಿ ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಿಸಿದೆ. ಮಿಲ್ಗೆ ಹಾಕಿಸ್ಕೊಂಡು ಬಂದೆ ನಾನು. ನೀವು ಬೇಕಾದರೆ ಡಿಮಾರ್ಟಲ್ಲೆಲ್ಲ ಸಿಗುತ್ತಲ್ಲ ಅಕ್ಕಿ ಹಿಟ್ಟು, ಅದು ತಗೊಳ್ಬೋದು. ಇದಿಲ್ಲ ಅಂದರೆ ಅಲ್ಲಿ ತಗೊಳ್ಬೋದು ಅಷ್ಟೇ. ಅಕ್ಕಿ ಇದ್ದರೆ ಮನೆಯಲ್ಲೇ ಚೆನ್ನಾಗಿ ತೊಳೆದ್ಬಿಟ್ಟು ಆರಾಕಿದ್ರೆ ಹಸಿಟ್ಟಾಗುತ್ತೆ. ಸ್ಟವ್ ಅಂಟಿಸಿ ಬಾಣಲಿ ಇಟ್ಟಿದ್ದೀನಿ. ಇದು ಅಕ್ಕಿ ಹಿಟ್ಟು ಜರಡಿ ಇಟ್ಕೊಂಡಿದ್ವಲ್ಲ, ಅದು ಉರಿಬೇಕು. ನಾನು ಲೋ ಫ್ಲೇಮಲ್ಲಿ ಇಟ್ಕೊಳ್ತೀನಿ. ಈ ಅಕ್ಕಿ ಹಿಟ್ಟು 4ರಿಂದ 5 ನಿಮಿಷ ಫ್ರೈ ಮಾಡ್ಕೋಬೇಕು, ಹುರ್ಕೋಬೇಕು. ಸಣ್ಣ ಉರಿಯಲ್ಲಿ ಬಿಸಿ ಮಾಡ್ಕೋಬೇಕು. ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಹುರ್ಕೋಬೇಕು ಅಂದರೆ ಹಸಿಟ್ಟು ಬಿಸಿ ಆದರೆ ಸಾಕು. ಲೋ ಫ್ಲೇಮಲ್ಲೇ ಇಟ್ಟು ಒಂದು 4ರಿಂದ 5 ನಿಮಿಷ ಹುರ್ಕೊಳ್ಳೋಣ. ಈಗ 5 ನಿಮಿಷ ಆಗಿದೆ. ಹಸಿಟ್ಟು ಮುಟ್ಟಿದ್ರೆ ಬಿಸಿ ಬರಬೇಕು ಅಷ್ಟೇ. ಬಿಸಿಯಾಗಿದೆ. ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ ಈಗ. ಇದು ಹಸಿಟ್ಟು ಮುಟ್ಟಿದ್ರೆ ಬಿಸಿ ಅನಿಸ್ಬೇಕು ಕೈಗೆ. ಅಲ್ಲಿವರೆಗೂ ನಾವು ಹುರ್ಕೋಬೇಕಾಗುತ್ತೆ. ನಾನು 2 ಕಪ್ಪಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೆ. ನಾನು ಅರ್ಧ ಕಪ್ಪಷ್ಟು ಹುರ್ಗಡ್ಲೆ ತಗೊಂಡು ಪುಡಿ ಮಾಡ್ಕೊಂಡಿದ್ದೀನಿ. 2 ಕಪ್ಗೆ ಅರ್ಧ ಕಪ್ಪು ಹುರ್ಗಡ್ಲೆ ತಗೋಬೇಕು. ನಾನು ಅರ್ಧ ಕಪ್ಪಷ್ಟು ಹುರ್ಗಡ್ಲೆ ತಗೊಂಡು ಈ ಥರ ನೈಸಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ನಾವು ಜರಡಿ ಇಟ್ಕೊಳ್ಳೋಣ. ಕಡಲೆ ಪುಡಿ ಜಾಸ್ತಿ ಹಾಕ್ಬಾರ್ದು ಇದಕ್ಕೆ. ಅಂದರೆ ನಾವು 2 ಗ್ಲಾಸ್ ತಗೊಂಡ್ರೆ ಅರ್ಧ ಗ್ಲಾಸಷ್ಟು ಕಡಲೆ ಹಾಕ್ಬೇಕಷ್ಟೇ. ಈಗ ನಾನು ಒಂದು ಕಡೆ 2 ಕಪ್ ಆಗುವಷ್ಟು ನೀರು ಕಾಯಿಸ್ಕೊಳ್ತೀನಿ, ಬಿಸಿನೀರು. ಇದೇನು ತಗೊಂಡಿದ್ನಲ್ಲ ನಾನು, 1 ಕಪ್ 2 ಕಪ್ ಅಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೆ. ಅಂದರೆ 2 ಕಪ್ ಆಗುವಷ್ಟು ನಾನು ಅಕ್ಕಿ ಹಿಟ್ಟು ತಗೊಂಡೆ. ನಾನು 2 ಕಪ್ ಆಗುವಷ್ಟು ನೀರು ತಗೊಂಡು ಬಿಸಿ ಮಾಡ್ಕೊಳ್ತೀನಿ.
ಕಡಲೆ ಹಿಟ್ಟು ಜರಡಿ ಇಟ್ಕೊಳ್ತಾ ಇದ್ದೀನಿ. ನೈಸಾಗಿರಬೇಕು ಕಡಲೆ ಪುಡಿ. ಜರಡಿ ಇಟ್ಕೊಂಡಿದ್ದೀನಿ. ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು 1 ಸ್ಪೂನ್ ತುಂಬ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳು ಒಂದು 3 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಕಪ್ಪೆಳ್ಳಿದ್ರೂ ಕೂಡ ಹಾಕ್ಕೊಳ್ಬೋದು. ನಾನು 3 ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಇಂಗು ಒಂದು 1/4 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಎಲ್ಲ ಕೈಯಲ್ಲೇ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಹಸಿಟ್ಟು ಬಿಸಿ ಇದೆ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಉಪ್ಪು ಖಾರ ಏನಾದರೂ ಕಮ್ಮಿ ಇದ್ದರೆ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಉಪ್ಪು ಕಮ್ಮಿನೇ ಹಾಕೋದು. ನಾನು ಉಪ್ಪು ಮತ್ತು ಸ್ವೀಟ್ ಸ್ವಲ್ಪ ಕಮ್ಮಿನೇ ಹಾಕೋದು. ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ. ಈ ಬಿಸಿನೀರು ಹಾಕ್ಬಿಡ್ತೀನಿ. ಹಾಕಿ ಸ್ವಲ್ಪ ಕಲಿಸ್ಬಿಟ್ಟು ಈಗ ನಾವು ಒಂದು ಲಿಡ್ ಮುಚ್ಚಿಬಿಡೋಣ. ಇದಕ್ಕೆ ಸ್ವಲ್ಪ ಇದು ತಣ್ಣಗಾಗೋವರೆಗೂ ಲಿಡ್ ಮುಚ್ಚಿಬಿಡೋಣ, ಬಿಸಿ ನೀರು ಹಾಕ್ಬಿಟ್ಟು. ಅಂದರೆ ನಾವು ಕಲಸೋಕ್ಕೆ, ಹಿಟ್ಟು ಕಲಸೋಕ್ಕೆ ಎಣ್ಣೆ, ಬೆಣ್ಣೆ, ತುಪ್ಪ ಏನು ಕಲಿಸ್ತಾ ಇಲ್ಲ. ಬರೀ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದಷ್ಟೇ. ಇದು 5 ನಿಮಿಷ ತಣ್ಣಗಾಗಿ ಬಿಡೋಣ. ಈಗ 5 ನಿಮಿಷ ಆಗಿದೆ ನೋಡಿ, ಹೊಗೆ ಎಷ್ಟು ಹೋಗ್ತಾದೆ ನೋಡಿ. ಇನ್ನೂ ಬಿಸಿ ಇದೆ, ತಣ್ಣಗಾಗಬೇಕಿದು, ಇನ್ನೂ ಸ್ವಲ್ಪ ತಣ್ಣಗಾಗಬೇಕು. ಈಗ ನೋಡೋಣ, ಸ್ವಲ್ಪ ತಣ್ಣಗಾಗಿದೆ. ನಾನೊಂದು ಸ್ಪೂನ್ ತಗೊಂಡು ಸ್ಪೂನಲ್ಲಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ನಾನು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನಾನು ಇನ್ನೊಂದು ಅರ್ಧ ಕಪ್ ನೀರು ಬಿಸಿ ಮಾಡಿಕ್ಕಿದ್ದೆ, ಯಾಕಂದರೆ ಅಕ್ಕಿ ಹಿಟ್ಟು ಗೊತ್ತಾಗೋದಿಲ್ಲ. ಒಂದೊಂದು ಕಮ್ಮಿನೂ ನೀರು ತಗೊಳುತ್ತೆ, ಒಂದೊಂದು ಜಾಸ್ತಿನೂ ತಗೊಳುತ್ತೆ ನೀರು. ಅದಕ್ಕೆ ನಾನು 2 ಕಪ್ಪಷ್ಟು ಅಕ್ಕಿ ಹಿಟ್ಟು ತಗೊಂಡಿಲ್ಲ, ಅದಕ್ಕೆ 2 ಕಪ್ಪಷ್ಟು ನೀರು ತಗೊಳ್ಬೇಕು ಫಸ್ಟು. ಆಮೇಲೆ ಬೇಕಾದರೆ ತಣ್ಣೀರಲ್ಲಾದರೂ ಕಲಿಸ್ಕೊಳ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪನೇ ನೀರು ಚಿಮುಕಿಸಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ರೇಷನ್ ಅಕ್ಕಿ ಸ್ವಲ್ಪ ನೀರು ಜಾಸ್ತಿ ಹಿಡಿಯುತ್ತೆ.
ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಜಾಸ್ತಿ ಮೆತ್ತೆ ಕಲಿಸ್ಕೋಬೇಡಿ. ನನಗೆ ಇನ್ನು ಅರ್ಧ ಕಪ್ಪಷ್ಟು ನೀರಾಗಿದೆ ಇದು. ಬಿಸಿ ಸ್ವಲ್ಪ. ನಾನು ಖಾರ ಪುಡಿ ಅಂದರೆ ಖಾರ ಪುಡಿ ಹಾಕಿಲ್ಲ. ನಾನು ಬೆಳಗ್ಗೆ ಮೆಣಸಿನ್ಕಾಯಿ ತಗೊಂಡು ಸ್ವಲ್ಪ ಪೌಡ್ರ್ ಒಂದು 4 ಮೆಣಸಿನ್ಕಾಯಿ ತಗೊಂಡು ಪೌಡ್ರ್ ಮಾಡ್ಕೊಂಡಿದ್ದೆ. ಹಸಿರಿದಲ್ಲಿ ಸೇರಿಸಿ ಸೇರಿಸಿ ಈ ಥರ ಕಲಿಸ್ಕೊಳ್ಳಿ. ನನಗೆ 2.5 ಕಪ್ಪಷ್ಟು ನೀರಾಗಿದೆ. ತುಂಬ ತೆಳು ಕಲಿಸ್ಕೊಂಬಿಟ್ರೆ ಎಣ್ಣೆ ತುಂಬ ಕುಡಿಯುತ್ತೆ. ಅದಕ್ಕೆ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ನೋಡಿ ನೋಡಿ, ಈ ಥರ ಬಂದರೆ ಎಣ್ಣೆ ಕುಡಿಯೋದಿಲ್ಲ ಅಂದ್ಬಿಟ್ಟು ಕಪ್ಪೆಳ್ಳು ಕೂಡ ಹಾಕ್ಕೊಳ್ಬೋದು ನೀವು, ಅಜ್ವಾಯಿನೂ ಹಾಕ್ಕೊಳ್ಬೋದು. ಈಗ ಇದಕ್ಕೊಂದು ಲಿಡ್ ಮುಚ್ಚಿಬಿಡೋಣ, ಇಲ್ಲಾಂದರೆ ಹಸಿಟ್ಟು ಆರೋಗುತ್ತೆ. ಅಕ್ಕಿ ಹಿಟ್ಟಲ್ವಾ, ಬೇಗ ಇದಾಗ್ಬಿಡುತ್ತೆ. ಚಕ್ಲಿ ಒರಳು ತಗೊಂಡು ಇದಕ್ಕೆಲ್ಲ ಎಣ್ಣೆ ಹಚ್ಕೊಂಡಿದ್ದೀನಿ. ಇದಕ್ಕೆ ಹಿಂಗೆ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಈಗ ನಾವು ಸ್ವಲ್ಪ ಸ್ವಲ್ಪನೇ ಇಷ್ಟು ಉಂಡೆ ತಗೊಂಡು ಚಕ್ಲಿ ಉರುಳಿಗೆ ಎಷ್ಟಾಗುತ್ತೋ ಅಷ್ಟು ತಗೊಂಡು ಇದು ಇಟ್ಟು ಮುಚ್ಚಿಬಿಡೋಣ, ಇಲ್ಲಾಂದರೆ ಆರೋಗ್ಬಿಡುತ್ತೆ. ಇಟ್ಬಿಟ್ಟು ಈ ಚಕ್ಲಿ ಒಳಗಡೆ ಹಾಕೊಂಬಿಡೋಣ, ತುಂಬಿಸೋಣ. ಇದಕ್ಕೆ ಎಷ್ಟಾಗುತ್ತೋ ಅಷ್ಟು. ಇದಕ್ಕೆ ಮೇಲಿಂದ ಕ್ಲೋಸ್ ಮಾಡ್ಕೊಳ್ಳೋಣ. ನಾನೊಂದು ದೊಡ್ಡದು ಜರಡಿ ತಗೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಫಸ್ಟ್ ಎಣ್ಣೆ ಹಚ್ಕೊಂಡ್ಬಿಡ್ತೀನಿ. ಸ್ವಲ್ಪ ಸ್ವಲ್ಪ ಈ ಥರ ಎಣ್ಣೆ ಹಚ್ಕೊಂಡ್ಬಿಡ್ತೀನಿ. ನಾನು ತುಂಬಿಸ್ಕೊಂಡು ಇದ್ರ ಮೇಲೆ ಚಕ್ಲಿ ಹಾಕ್ಕೊಳ್ತೀನಿ. ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಹಾಕ್ಕೊಳ್ಬೋದು, ಕಟ್ಟೆ ಆಗಲ್ಲ. ನೋಡಿ ಯಾವ ಥರ ಬಂದಿದೆ ನೋಡಿ.
ನೋಡಿ, ಚಕ್ಲಿ ನಾನು ಹೊತ್ಕೊಂಡಿದ್ದೀನಲ್ಲ ನೋಡಿ. ಫ್ರೆಂಡ್ಸ್, ಎಣ್ಣೆ ಕಾಯೋಕ್ಕಿಟ್ಟಿದೆ. ಎಣ್ಣೆ ಕಾದಿದೆ ಅಂತ ನೋಡೋಣ. ನಾನು ಲೋ ಫ್ಲೇಮಲ್ಲೇ ಎಣ್ಣೆ ಕಾಯಿಸಿದ್ದೀನಿ. ಎಣ್ಣೆ ಕಾದಿದೆ. ನಾನು ಈ ಚಕ್ಲಿ ಹೊತ್ಕೊಂಡಿದ್ನಲ್ಲ ಅದು ಹಾಕ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ನಾನು. ಈಗ ನಾನು ಇನ್ನೊಂದು ಕೂಡ ತೋರಿಸ್ತಾ ಇದ್ದೀನಿ. ಆ ಕಡೆ ಈ ಕಡೆ ತಿರುಗಿಸಿ ಸುಟ್ಕೋಬೇಕು ನಾವು. ಚಕ್ಲಿ ಆ ಕಡೆ ಈ ಕಡೆ ತಿರುಗಿಸಿ ಸುಟ್ಕೋಬೇಕು. ಆ ಕಡೆ ಈ ಕಡೆ ತಿರುಗಿಸಿ ಸುಟ್ಕೋಬೇಕು. ಇದು ತೆಗಿತಾ ಇದ್ದೀನಿ, ಇದಾಗಿದೆ, ತೆಗಿತಾ ಇದ್ದೀನಿ. ಕೂಡ ಹಾಕ್ಕೊಳ್ತಾ ಇದ್ದೀನಿ. ತಟ್ಟೆಯಲ್ಲಿ ಕೂಡ ತೋರಿಸ್ತೀನಿ. ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಬೋಣ ತಟ್ಟೆಗೆ. ಹಚ್ಕೊಂಡು ಲಾಸ್ಟಲ್ಲಿ ನಾವೇನು ಮಾಡೋಣ ಅಂದರೆ ಸ್ವಲ್ಪ ಈ ಥರ ಈ ಥರ ಪ್ರೆಸ್ ಮಾಡ್ಕೊಂಬಿಡೋಣ ಕೊನೆಗೆ. ಕಡೆ ತಿರುಗಿಸಿ ಚಕ್ಲಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಬೆಣ್ಣೆ ಹಾಕಿಲ್ಲ, ಏನು ಹಾಕಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಿಮ್ಗೆ ತೋರಿಸ್ತೀನಿ, ಅಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಆದರೆ ಲೋ ಫ್ಲೇಮಲ್ಲಿ ಸುಡಬೇಕು ಇದೆಲ್ಲನೂ. ಹೈ ಫ್ಲೇಮಲ್ಲಿ ಎಣ್ಣೆನೂ ಅಷ್ಟೇ ಲೋ ಫ್ಲೇಮಲ್ಲಿ ಕಾಯಿಸ್ಬೇಕು. ಈಗ ಇದಾಗಿ ತೆಗಿತಾ ಇದ್ದೀನಿ. ಈಗ ನಾನು ತಟ್ಟೆಯಲ್ಲಿ ಮಾಡಿದ್ನಲ್ಲ ಅದು ಹಾಕ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಆ ಕಡೆ ಈ ಕಡೆ ತಿರುಗಿಸ್ಬಿಟ್ಟು ಬೇಯಿಸ್ಕೋಬೇಕು.
ನೋಡಿ, ಇದು ಮೆತ್ತಗೆ ತಿರುಗಿಸ್ಕೊಳ್ಳೋಣ. ಒಂದು ಕಡೆ ಚೆನ್ನಾಗಿ ಸುಟ್ಟ ಮೇಲೆ ಇನ್ನೊಂದು ಕಡೆ ತಿರುಗಿಸ್ಕೋಬೇಕು. ಆ ಕಡೆಗೆ ತಿರುಗಿಸ್ಕೊಂಡು ಸುಟ್ಕೊಂಡ್ರೆ ಈಗ ಇದಾಗಿದೆ. ತೆಗಿತಾ ಇದ್ದೀನಿ ನೋಡಿ. ಎಷ್ಟು ಅಗಲ ಬೇಕು ಅಷ್ಟು ಅಗಲನ ಮಾಡ್ಕೊಳ್ಬೋದು ನಾವು. ಆದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅದೇ ಬಂದಿರೋದು. ಸ್ವಲ್ಪ ಟೈಮ್ ಹಿಡಿಯುತ್ತೆ, ನಿಧಾನವಾಗಿ ಮಾಡ್ಕೊಳ್ಬೇಕು. ಕೂಡ ಹಾಗೆ ನಾನು ಸುಟ್ಕೊಂಡು ಬಿಡ್ತೀನಿ. ರೆಡಿ ಆಯಿತು. ಬೆಣ್ಣೆ ಬೇಡ, ತುಪ್ಪ ಬೇಡ, ಎಣ್ಣೆ ಕಾಯಿಸಿರೋದು ಏನು ಬೇಡ. ನೋಡಿ, ನಾವು ಚಿಕ್ಕದು ಮಾಡ್ಕೊಳ್ಬೋದು. ನಾನು ದೊಡ್ಡ ದೊಡ್ಡ ಮಾಡಿದ್ದೀನಿ ನೋಡಿ. ನಮ್ಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು ನಾವು ಮಾಡ್ಕೊಳ್ಬೋದು. ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ನೋಡಿ, ಎಳ್ಳೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬೇಕಾದರೆ ನೀವು ಕಪ್ಪೆಳ್ಳು ಕೂಡ ಹಾಕ್ಕೊಳ್ಬೋದು. ನೋಡಿ, ನಮ್ಮ ಮೊಮ್ಮಗ ಕೊಡು ಕೊಡು ಅಂತ ಆವಾಗಲಿಂದ ಬರೀ ಇದೇ ತಿಂತಾ ಇದ್ದಾನೆ. ಹಾಂ, ಹ್ಞೂ ಹ್ಞೂ ಹ್ಞೂ. ಈ ಚಕ್ಲಿ ಮಾಡೋ ರೀತಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you. ಚಿಕ್ಕದಿಂದ ಎಷ್ಟು ದೊಡ್ಡದವರೆಗೂ ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕದಾದರೂ ಮಾಡ್ಕೊಳ್ಬೋದು, ತುಂಬ ದೊಡ್ಡದು ಬೇಕಾದರೂ ಮಾಡ್ಕೊಳ್ಬೋದು.